ಜೈಪುರದಲ್ಲಿ ನಡೆದ ನಾಲ್ಕನೇ Indian Open Mixed Martial Arts M M A ಚಾಂಪಿಯನ್ಶಿಪ್ನಲ್ಲಿ ಕೀರ್ತಿ ಪಡೆದ ಸಕಲೇಶಪುರದ ಮೌಂಟನ್ ಫೈಟರ್ಸ್ ಕ್ಲಬ್ನ ಪ್ರತಿಭಾವಂತ ಕ್ರೀಡಾಪಟುಗಳನ್ನು ಸಕಲೇಶಪುರ ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ಸಯ್ಯದ್ ಮುಫೀಜ್ ಅವರು ತಮ್ಮ ನಿವಾಸದಲ್ಲಿ ನಾಗರಿಕರ ಪರವಾಗಿ ಭವ್ಯವಾಗಿ ಸನ್ಮಾನಿಸಿದರು. ಕ್ರೀಡಾಪಟುಗಳ ಈ ಸಾಧನೆಗೆ ಅಭಿನಂದನೆ ಸಲ್ಲಿಸಿದ ಅವರು, ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಸಾಧಿಸುವ ವಿಶ್ವಾಸ ವ್ಯಕ್ತಪಡಿಸಿದರು.
ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಸಕಲೇಶ್ಪುರದ ಕುರುಗ್ರಳ್ಳಿ ಮತ್ತು ಆಚಂಗಿ ಅವ್ರು ಹೋಗಿ ಇಂಥ ಒಂದು ಗೋಲ್ಡ್ ಮೆಡಲಿಸ್ಟು ಆಗಿ ಗೋಲ್ಡ್ ಮೆಡಲಿಸ್ಟ್ ಪದಕವನ್ನು ಪಡೆದು ಇಲ್ಲಿ ಬಂದಿರುತ್ತ ಬಂದಿರತಕ್ಕಂಥ ಫಾರೂಕ್ ಅವ್ರಿಗೆ ಎಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತೀನಿ. ಎಲ್ಲರ ಪರವಾಗಿ, ನಮ್ಮ ಸಕಲೇಶ್ಪುರದ ಜನತೆ ಪರವಾಗಿ ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತೀನಿ. ಆಮೇಲೆ ಅವರ ಕೋಚರ್ ಕೂಡ ಇಂದ್ರಜಿತ್ ಕುಮಾರ್ ಅವರು ತುಂಬಾ ಒಂದು ಆ, ಒಂದು ಸಪೋರ್ಟ್ ಕೊಟ್ಟು ಒಂದು ಆ ಲೆವೆಲ್ ತನಕ ತಗೊಂಡೋಗಿದ್ದಾರೆ. ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತೀನಿ. ಇವತ್ತು ನಮ್ಮ ಸಕಲೇಶ್ಪುರದಲ್ಲಿ ಈ ತರ ಒಂದು ಇದಾರೆ, ಈ ತರ ಕಿಕ್ ಬಾಕ್ಸಿಂಗ್ ಅಲ್ಲಿ ಮೊದಲನೇ ಸ್ಥಾನ ಪಡೆದು ಸ್ಥಾನ ಪಡೆದು ಇಲ್ಲಿ ತನಕ ಬಂದು ಹೋಗಿ ಬಂದಿರೋಂತ ಇವ್ರಿಗೆ ನಾನು ಒಂದು ಖುಷಿಯಾಗಿ ಒಂದು ಸನ್ಮಾನ ಮಾಡಬೇಕು ಅಂತ. ಇವ್ರು ಯಾವಾಗ ನಾನು ಇವ್ರು ಆ ನ್ಯೂಸ್ ನೋಡಿದೆ, ಯಾವಾಗ ಇವ್ರು ಫೈಟ್ ಮಾಡ್ತಾ ಇದ್ದಿದ್ದು ನೋಡಿದೆ, ಯಾರು ಇವ್ರು, ಇವ್ರಿಗೆ ನೋಡಿದೀವಲ್ಲ ಅಂತ ಮೊದಲೇ ಗೊತ್ತಾಗಿಲ್ಲ ನನಗೆ. ಆಮೇಲೆ ಗೊತ್ತಾಯ್ತು ಇವ್ರಿಗೆ ನೋಡಿ ಫಾರೂಕಿಗೆ. ಆಮೇಲೆ ಅವತ್ತೇ ನಾನು ಮಾಡಿ ಅವ್ರಿಗೆ ಮಾತಾಡಿದೆ, ನೀವು ಇರಿ, ನೀವು ಮಾಡಿ, ನಾವಿದೀವಿ ನಿಮ್ ಜೊತೆ, ನೀವು ಸಕಲೇಶ್ಪುರಕ್ಕೆ ಬ- ಬಂದಾಗ ಫಸ್ಟ್ ನನಗೆ ತಿಳಿಸ್ಬೇಕು, ನಿಮಗೆ ಕಾಣ್ಬೇಕು ನಾನು ಅಂತ. ನಾನು ಮೊದಲನೇದಾಗಿ ನಿಮ್ಮ ಹತ್ರ ಕ್ಷಮೆ ಯಾಚಿಸ್ತೀನಿ. ಸಕಲೇಶ್ಪುರದಲ್ಲಿ ನಿಮ್ಗೆ ದೊಡ್ಡದಾಗಿ ಒಂದು ಸನ್ಮಾನ ಮಾಡಬೇಕಿತ್ತು. ಇಡೀ ನೀವು ಈ ಸಕಲೇಶ್ಪುರಕ್ಕೆ ಎಂಟ್ರಿ ಆದಾಗ್ಲೇ ನಾವು ಮಾಡ್ಬೇಕಿತ್ತು. ಯಾಕಂದ್ರೆ ನೀವು ಮಾಡಿದ ಒಂದು ಸಾಧನೆ ಇದೆಯಲ್ಲ, ಅದು ಸಣ್ಣ ಪುಟ್ಟ ಸಾಧನೆ ಅಲ್ಲ, ದೊಡ್ಡ ಸಾಧನೆ. ಅದು ಇಡೀ ಊರಿಗೆ ಗೊತ್ತಾಗ ಗೊತ್ತು ಮಾಡಿಸ್ಬೇಕಿತ್ತು ನಾವು, ಆಯ್ತಾ? ನನಗೆ ನಮಗೆ ಕ್ಷಮಿಸಿ, ನಾವು ಸಣ್ಣದಾಗಿ ಇಲ್ಲಿ ಮನೆ ಒಳಗಡೆ ನಾವು ಮಾಡ್ತಾ ಇದ್ದೀವಿ, ಏನು ತಿಳ್ಕೊಬೇಡಿ ನೀವು. ಇದು ಮುಂದಕ್ಕೆ ನೀವು ಇನ್ನೂ ಬೆ- ಬೆಳಿಬೇಕು. ಇನ್ನು ಇಂಟರ್ನ್ಯಾಷನಲ್, ಈಗ ನ್ಯಾಷನಲ್ ಲೆವೆಲ್ ಹೊಡ್ಕೊ ಬಂದಿದ್ದೀರಾ, ಮ- ಮುಂದಕ್ಕೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ನೀವು ಹೋಗ್ಬೇಕು. ನಿಮಗೆ ಅದು ಯಾವ ರೀತಿ ಸಹಾಯ ಸಹಾಯ ಮಾಡಬೇಕು, ನಿಮ್ ಜೊತೆ ಯಾವ ರೀತಿ ಯಾವ ರೀತಿ ನಾವು ಇರಬೇಕು, ನೀವು ಹೇಳಿದ್ರೆ ಆ ರೀತಿ ನಾವು ಇರ್ತೀವಿ. ನಿಮಗೆ ಪ್ರೋತ್ಸಾಹ ಕೊಡಕ್ಕೆ ನಾವೆಲ್ಲ ಇದ್ದೀವಿ, ನಾವೆಲ್ಲ ನಿಮ್ ಜೊತೆ ಇರ್ತೀವಿ.
ರಾಜಸ್ಥಾನದ ಜೈಪುರದಲ್ಲಿನ ಸಂಸ್ಕಾರ ಶಾಲೆಯಲ್ಲಿ ನವೆಂಬರ್ ಹದಿನಾಲ್ಕರಿಂದ ಹದಿನಾರರವರೆಗೆ ನಡೆದ ಈ ಕ್ರೀಡಾಕೂಟದಲ್ಲಿ ಉಮರ್ ಫಾರೂಕ್, ಮಹಮ್ಮದ್ ಸಾಹಿಲ್, ಮಹಮ್ಮದ್ ಆಸಿಫ್ ಹಾಗೂ ಜೂನಿಯರ್ ಜೀವಿತಾ ಅವರು ನಾಲ್ಕು ಪದಕಗಳನ್ನು ಗೆದ್ದು ರಾಜ್ಯದ ಕ್ರೀಡಾಭಿಮಾನಿಗಳನ್ನು ಹರ್ಷಗೊಳಿಸಿದ್ದಾರೆ.
ಸಕಲೇಶ್ಪುರದಿಂದ ಟೋಟಲ್ ನಾಲ್ಕು ಜನ ಫೈಟರ್ಸ್ ಇಲ್ಲಿಂದ ಜೈಪುರ್ ರಾಜಸ್ಥಾನಿಗೆ ಹೋಗಿದ್ವಿ. ಅಲ್ಲಿ ಟೋಟಲ್ಲು ಇನ್ನೂರ ಮೂವತ್ತು ಇನ್ನೂರ ನಲ್ವತ್ತು ಫೈ ಫೈಟರ್ಸ್ ಬಂದಿದ್ದರು ಇಡೀ ಇಂಡಿಯಾದಿಂದ. ಅದರಲ್ಲಿ ಕರ್ನಾಟಕದ ಕರ್ನಾಟಕದಿಂದ ಒಂದು ನಲ್ವತ್ತೈದು ಫೈಟರ್ಸ್ಗಳು ಇಲ್ಲಿಂದ ಹೋಗಿದ್ವಿ. ಅದರಲ್ಲಿ ನಮ್ಮ ಸಕ್ ಹಾಸನ ಡಿಸ್ಟಿಕ್ ಸಕಲೇಶ್ಪುರದಿಂದ ನಾವು ನಾಲ್ಕು ಜನ ಇಲ್ಲಿಂದ ಹೋಗಿದ್ವಿ. ನಾಲ್ಕು ಜನನೂ ಗೋಲ್ಡ್ ತಗೊಂಡಿದ್ವಿ. ಅದರಲ್ಲಿ ಒಂದು ಗೋಲ್ಡ್ ತಗೋಬೇಕು ಅಂದರೆ ಮಿನಿಮಮ್ಮು ತ್ರೀ ಫೈಟ್ಸ್ ಆಡಬೇಕು, ಒಂದು ಫೈಟಲ್ಲೇ ಗೋಲ್ಡ್ ಸಿಗೋಲ್ಲ. ಸೊ ಒಂದು ಫೈಟು, ಎರಡು ಫೈಟು, ಆಮೇಲೆ ಸೆಮಿ ಫೈನಲ್ ಎಲ್ಲ ಆಡ್ಬಿಟ್ಟು ನಾವು ಫೈನಲಿ ಗೋಲ್ಡ್ ತಗೊಂಡಿದ್ವಿ.
ಮತ್ತು ನಮಗೆ ಸಪೋರ್ಟ್ ಮಾಡಿರೋ ತುಂಬ ಜನ ಇದ್ದಾರೆ ಇದರಲ್ಲಿ. ಸ್ಪಾನ್ಸರ್ಶಿಪ್ ಆಗಲಿ, ನಮಗೆ ಒಂದು ಫೈಟಿಗೆ ಹೋಗ್ಬೇಕಂದ್ರೆ ಎಷ್ಟು ಖರ್ಚಂತ ಇರುತ್ತೆ. ಒಂದು ಅಪ್ ಈಗ ಹೋಗಿರೋ ಇದರಲ್ಲಿ ಅಪ್ರಾಕ್ಸಿಮೇಟ್ ಅಂತ ಒಂದು ಲಕ್ಷ ತನಕ ಖರ್ಚು ಬಂದಿತ್ತು. ಅದರಲ್ಲಿ ನಮ್ಮ ಜಿಮ್ ಅವರು ಮತ್ತು ತುಂಬ ಜನ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಸಪೋರ್ಟ್ ಮಾಡಿಲ್ಲ ಅಂದರೆ ಸಪೋರ್ಟಿಂದನೇ ನಾವು ಎಷ್ಟು ಜನ ಹೋಗಿದ್ವಿ. ಅವ್ರು ಏನು ಸಪೋರ್ಟ್ ಮಾಡಿದ್ದಾರೆ. ಮತ್ತು ಎಸ್ಪೆಷಲಿ ನಮ್ಮ ಕೋಚ್ ಕೋಚ್ ಹಾರ್ಡ್ ಬಂದ್ಬಿಟ್ಟು ಅವ್ರು ಸಖತ್ ಹಾರ್ಡ್ ನಮಗೆ ಪುಷ್ ಮಾಡಿದ್ದಾರೆ. ಅವ್ರು ಪುಷ್ ಮಾಡಿಲ್ಲ ಅಂದರೆ ಇವನ್ ನಾವೀಗ ಬಂದ್ಬಿಟ್ಟು ಖಾಲಿ ಕಿಕ್ ಬಾಕ್ಸಿಂಗ್ ಆಡಿಲ್ಲ. ಇದು M M A M M A means ಇದರಲ್ಲಿ kick boxing, boxing, wrestling, B J J, judo ಅಂತ ಹೇಳ್ಬಿಟ್ಟು ಟೋಟಲ್ ಆರು ಮಾರ್ಷಲ್ ಆರ್ಟ್ಸ್ ಇನ್ಕ್ಲೂಡ್ ಆಗುತ್ತೆ. ಆರು ಮಾರ್ಷಲ್ ಆರ್ಟ್ಸ್ ನಾವು ಆಡಬೇಕು ಅಂದ್ರೂ ನಾವು ಇಷ್ಟು ಮೆಡಿಕಲ್ ಅಂತ ಇರುತ್ತೆ. ಆ ಮೆಡಿಕಲ್ ಚೆಕ್ ಮಾಡಿಬಿಟ್ಟು ಎಲ್ಲ ಪುಷ್ ಮಾಡಿ ಹೋಗ್ಬೇಕು ಅಂದ್ರೂ ಅಷ್ಟು ನಮಗೆ ಬ್ಯಾಕ್ ಸಪೋರ್ಟ್ ಬೇಕು. ಆ ಸಪೋರ್ಟ್ ನಮ್ಮ ಕೋಚು ಮಾಡಿದ್ದಾರೆ. ಇವನ್ ನಮ್ಮ India M M A secretary Prasad sir ಅಂತ ಇರೋದು, ಅವರು ಸಖತ್ ಮಾಡಿದ್ದಾರೆ. ಅದರಲ್ಲಿ ನಮಗೆ ಹೊಡ್ಕ ಬಂದ್ಬಿಟ್ಟು ಅದರಲ್ಲಿ ಮುಫೀಸ್ ಬೈ ಸರ್ ಬಂದ್ಬಿಟ್ಟು ಗ್ಯಾಪಲ್ಲಿ ಕಾಲ್ ಮಾಡಿಬಿಟ್ಟು ನಾವು ಇದ್ದೀವಿ ಅಂತ ಹೇಳ್ಬಿಟ್ಟೆಲ್ಲ ಫೋನ್ ಮಾಡಿದರು, ವೀಡಿಯೋ ಕಾಲ್ ಮಾಡಿದರು. ಸೊ ಆ ಒಂದು ಪುಷ್ನೆಸ್ಸು ಮತ್ತು ನಮಗೆ ಒಂದು ಹೆವಿ ಸ್ಟ್ರೆಂತ್ ಸಿಕ್ತಂಗಾಯಿತು. ಆ ಸ್ಟ್ರೆಂತಲ್ಲಿ ನಾವು ಎಷ್ಟು ಆಗಬೇಕು ಅಷ್ಟು ಪುಷ್ ಮಾಡಿದ್ವಿ ಸ್ಟೂಡೆಂಟ್ಸ್ಗಳಿಗೆ. ಇವರೆಲ್ಲ ನಮ್ಮ ಸ್ಟೂಡೆಂಟ್ಸೇ. ಸೊ ಆ ಒಂದು ಸ್ಟ್ರೆಂತಿಂದ ನಾವು ಗೋಲ್ಡ್ ಮೆಡಲಿ ಹೊಡಿಯೋಕ್ಕೆ ಈಸಿ ಆಯಿತು. ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಉಮರ್ ಫಾರೂಕ್. ಆ್ಯಕ್ಚುಲಿ ನಂದು ಬಂದ್ಬಿಟ್ಟು ಇದು ಫಸ್ಟ್ ನ್ಯಾಷನಲ್ಸ್ ಅಲ್ಲ, ನಂದು ಆಲ್ರೆಡಿ ಐದು ನ್ಯಾಷನಲ್ಸ್ ಆಗಿದೆ, ಎರಡು ಸ್ಟೋಟ್ ಸ್ಟೇಟ್ ಗೋಲ್ಡ್ ಇದೆ. ಮತ್ತು ಇವ್ರು ಬಂದ್ಬಿಟ್ಟು ಖಾಲಿ ಕೋಚ್ ಅಲ್ಲ, ಇವರು ಇಂಟರ್ನ್ಯಾಷನಲ್ ಫೈಟರ್ ಇವರು. ಆ್ಯಕ್ಚುಲಿ ಇವರು ತುಂಬ ಮೆಡಲ್ಸ್ ಎಲ್ಲ ಇದೆ. ನಂದಿದ್ದು ನಾಲ್ಕನೇ ನ್ಯಾಷನಲ್ಸು, ಆಲ್ರೆಡಿ ಮೂರು ಸ್ಟೇಟ್ ಗೋಲ್ಡು ಇದೆ. ಸೊ ಇದು ಫೈನಲಿ ನಮ್ಮ ಜಿಮ್ ಕಡೆಯಿಂದ, ಮೌಂಟೇನ್ ಫೈಟರ್ಸ್ ಕಡೆಯಿಂದ ನಾವು ಹೋದ್ಮೇಲೆ ಫಸ್ಟು ಇವೆಂಟು ಫಸ್ಟ್ ಇವೆಂಟಲ್ಲಿ ಒಂದು ನಾಲ್ಕು ಜನ ಗೋಲ್ಡ್ ಹೊಡೆದಿದ್ದೀವಿ.
ಇದು ನ್ಯಾಷ್ನಲಲ್ಲೆಲ್ಲ ಗೋಲ್ಡ್ ಹೊಡೆದಿದ್ದೀವಿ. ಅದಕ್ಕೆ ನಮ್ಮ ಕೋಚು ಸಪೋರ್ಟ್ ಮಾಡಿದ್ದಾರೆ, ಇಂದ್ರಜಿತ್ ಕೋಚು ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಎಲ್ಲ ಊಟ ತಿಂಡಿ ಎಲ್ಲ ಇವರೆಲ್ಲ ಸಪೋರ್ಟ್ ಮಾಡಿ ಚೆನ್ನಾಗಿರೋದೆಲ್ಲ ಕೊಡಿಸಿದ್ದಾರೆ. ಏನೇನು ಬೇಕೋ ಅದೆಲ್ಲ ಕೊಡಿಸ್ತಿದ್ರು. ಅದಕ್ಕೆ ಅಲ್ಲಿಂದ ಗೋಲ್ಡ್ ಹೊಡೆದಿದ್ದೀವಿ ಎಲ್ಲರೂ.
ಏನು ಹೇಳಕ್ಕೆ ಇಷ್ಟಪಡ್ತೀಯ ಬೇರೆ ಹುಡುಗರಿಗೆ?
ಸಹಾಯ ಯಾರ್ದು?
ಬೇರೆ ಹುಡುಗರಿಗೆ
ಸಹಾಯ ಎಲ್ಲ ಮಾಡಿದ್ದಾರೆ.
ಬೇರೆ ಹುಡುಗರಿಗೆ.
ಆಮೇಲೆ ನಮ್ಮ ಜಿಮ್ಮು ಜಿಮ್ಮಿಂದು ಎಲ್ಲರೂ ಇದು ದುಡ್ಡು ಗಿಡ್ಡು ಖರ್ಚೆಲ್ಲ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೂ ಧನ್ಯವಾದ ಸಲ್ಲಿಸ್ತೀನಿ. Thank you.
Sports Association of Mixed Martial Arts Madhya Pradesh ಆಯೋಜಿಸಿದ್ದ ಮತ್ತು ಎಂಎಂಎ ಇಂಡಿಯಾ ಹಾಗೂ ಅಂತಾರಾಷ್ಟ್ರೀಯ ಮಿಕ್ಸಡ್ ಮಾರ್ಷಲ್ ಆರ್ಟ್ಸ್ ಅಸೋಸಿಯೇಷನ್ ಮಾನ್ಯತೆ ನೀಡಿದ ಈ ಟೂರ್ನಿಯಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ನೂರಾರು ಕ್ರೀಡಾಪಟುಗಳು ಸ್ಪರ್ಧಿಸಿದರು. ಕ್ರೀಡಾಪಟುಗಳ ಶೌರ್ಯ, ಶಿಸ್ತು ಮತ್ತು ತಾಳ್ಮೆಯನ್ನು ಮೆಚ್ಚಿದ ಎಎಂಎಂಎಎಫ್ ಉಪಾಧ್ಯಕ್ಷ ಶರೀಫ್ ಬಾಪು, ಎಂಎಂಎ ಇಂಡಿಯಾ ಪ್ರಧಾನ ಕಾರ್ಯದರ್ಶಿ ಪ್ರಸಾದ್ ಗೈತೊಂಡೆ, ನಿರ್ದೇಶಕ ವಿಕಾಸ್ ಶರ್ಮಾ ಮತ್ತು ಆಯೋಜನಾ ಅಧ್ಯಕ್ಷ ಸುನಿಲ್ ಮುಡ್ಗಲ್ ಅವರು ಯುವ ಕ್ರೀಡಾಪಟುಗಳ ಭವಿಷ್ಯ ಪ್ರಗತಿಯ ಬಗ್ಗೆ ವಿಶ್ವಾಸ ವ್ಯಕ್ತಪಡಿಸಿ ಶುಭ ಹಾರೈಸಿದರು.
ಅಂತಂದ್ರೆ ನಮ್ಮ ಸಕಲೇಶಪುರ ಜನ ಏನ್ ಬೇಕು ಅಂತಂದ್ರೆ ಒಂದು ಆರೋಗ್ಯಕರವಾದ ಸಮಾಜ ಒಂದು ಸುಂದರವಾದ ಸಮಾಜ ಯಾವ ರೀತಿ ನಿರ್ಮಾಣ ಆಗುತ್ತೆ ಅಂತ ಹೇಳಿದ್ರೆ ಅದು ಒಬ್ಬ ಪ್ರತಿಯೊಬ್ಬ ಮನುಷ್ಯನಿಂದನೂ ಕೂಡ ಪ್ರಾರಂಭ ಆಗುತ್ತೆ. ಈಗ ನಾನು ತುಂಬ ಆರೋಗ್ಯವಂತನಾಗಿದ್ದರೆ, ನನಗೆ ಯಾವುದೇ ರೀತಿಯ ರೋಗಗಳಿಲ್ದಲೆ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳಿದ್ರೆ ಅದು ನನಗೆ ಮಾತ್ರ ಅಲ್ಲ, ಅದು ನನ್ನ ನನ್ನ ಮನೆಗೆ ನಾನು ಒಂದು ಕೊಡುವಂಥ ಒಂದು ವರ, ನನ್ನ ಸಮಾಜಕ್ಕೆ ಕೊಡುವಂಥ ವರ, ಒಂದು ಊರಿಗೆ ಕೊಡುವಂಥ ವರ. ಎಲ್ಲರೂ ಆರೋಗ್ಯವಂತರಾಗಿದ್ದರೆ ಮಾತ್ರ ಒಂದು ಆರೋಗ್ಯವಂತ ದೇಶ ನಿರ್ಮಾಣ ಆಗುತ್ತೆ ಅಂತ ಒಂದು ಲೆಕ್ಕಾಚಾರ. ಅದಕ್ಕೋಸ್ಕರ ನೀವು ನೋಡಿರ್ಬೋದು, ಅಂಗನವಾಡಿ ಟೀಚರ್ಸ್ಗಳು ಹೊಟ್ಟೆಯಲ್ಲಿ ಮಗು ಇರಬೇಕಾದ್ರೆ ಅವ್ರಿಗೆ ಆಹಾರವನ್ನು ಕೊಡ್ತಾರೆ. ಯಾಕೆ ಆಹಾರನ ಕೊಡ್ತಾರೆ ಅಂತಂದ್ರೆ, ಈ ವಿಕಲಚೇತನ ಮಕ್ಕಳು, ಪೌಷ್ಟಿಕ ಆಹಾರ ಇಲ್ದಿರೋ ಮಕ್ಕಳು, ಮತ್ತೆ ಆರೋಗ್ಯ ಇಲ್ದಿರೋ ಮಕ್ಕಳು ಹುಟ್ಟಿದ್ರೆ ಅದು ಅದು ದೇಶಕ್ಕೆ ಕೊರತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ ಅಂದ್ರೆ, ಅವ್ರಿಗೆ ಯಾರು ಏನು ಅಂತ ನೋಡೋದಿಲ್ಲ, ಹೊಟ್ಟೆಯಲ್ಲಿ ಇರುವಂತ ಮಗು ತುಂಬಾ ಆರೋಗ್ಯವಂತನಾಗಿರ್ಬೇಕು ಅನ್ನೋ ಕಾರಣಕ್ಕೆ ನಮ್ಮ ಸರ್ಕಾರ ಮತ್ತೆ ನಮ್ಮ ಸಮಾಜ ಅದಕ್ಕೆಲ್ಲ ವ್ಯವಸ್ಥೆನೆ ಮಾಡುತ್ತೆ. ಆದ್ರೆ ದುರಂತ ಏನಪ್ಪಾ ಅಂತ ಹೇಳಿದ್ರೆ, ನಾವುಗಳು ನಾವುಗಳು ಬುದ್ಧಿ ಬಂದ್ಮೇಲೂ ಕೂಡ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ಇಟ್ಕೊಳ್ಳೋದಿಲ್ಲ, ನಾವು ಚೆನ್ನಾಗಿ ಇಟ್ಕೊಳ್ಳೋದಿಲ್ಲ. ಆರೋಗ್ಯನ ಕೆಡಿಸಿಕೊಳ್ಳುವಂಥ ದುಶ್ಚಟಗಳಿಗೆ ಎಲ್ಲ ಬಲಿ ಹೋಗ್ತೀವಿ. ಆದ್ರೆ ಇವರು ಕೂಡ ಆ ಥರ ಮಾಡಿಲ್ಲ. ಇವರು ಒಂದು ಇವರ ಆರೋಗ್ಯವನ್ನು ಕಾಪಾಡ್ಕೊಳ್ಳೋಕ್ಕೆ ಒಂದು ಒಂದು ಸ್ಪೋರ್ಟ್ಸ್ ಕಡೆ ಹೋಗಿದ್ದಾರೆ, ಒಂದು ಕ್ರೀಡೆ ಕಡೆ ಹೋಗಿದ್ದಾರೆ. ಇದು ನಮಗೆ ಮುಖ್ಯ. ಯಾಕೆಂತ ಹೇಳಿದ್ರೆ, ಆರೋಗ್ಯವಂತ ವ್ಯಕ್ತಿ ಆರೋಗ್ಯ ಸಮ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡ್ತಾನೆ. ಆರೋಗ್ಯವಂತ ಸಮಾಜ ಒಂದು ಪ್ರಬಲವಾದ ಒಂದು ಸಮಾಜ ಮತ್ತು ದೇಶನ ಸೃಷ್ಟಿ ಮಾಡೋದಕ್ಕೆ ಸಾಧ್ಯತೆ ಆಗುತ್ತೆ. ಅದಕ್ಕೆ ನಾವು ಹೆಚ್ಚು ಒತ್ತು ಒತ್ತು ಹೇಳಿಕೊಳ್ಳೋದ್ರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ, ಅದಕ್ಕೆ ಸ್ಪೋರ್ಟ್ಸ್ ಕಡೆ ಹೋಗಿ ಅಂತ. ಇವರು ಮಾಡಿರುವಂಥ ಸಾಧನೆ ಚಿಕ್ಕದಲ್ಲ. ಅವರಿಗೆ ಅಲ್ಲಿ ಯಾವ ಜೈಪುರಕ್ಕೆ ಹೋಗಿದ್ದಾರೆ, ಆ ಒಂದು ಪ ಗೆದ್ದಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋಕ್ಕಿಂತ ಒಂದು ಸಮಾಜವನ್ನು ಯಾವ ರೀತಿ ಕಟ್ಟಬೇಕು ಅಂತ ಸಕಲೇಶ್ಪುರಕ್ಕೆ ಮಾದರಿಯಾಗಿ ಇವರು ತೋರಿಸಿದ್ದಾರೆ. ಹಾಗಾಗಿ ಇವರು ಸಕಲೇಶ್ಪುರಕ್ಕೆ ಮಾತ್ರವಲ್ಲ, ಇಡೀ ನಮ್ಮ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಇದೇ ವಿಚಾರವಾಗಿ ನಮ್ಮ ಸಯ್ಯದ್ ಮುಫೀಜ್ ಅವರು ಇವರಿಗೆ ಇಲ್ಲ, ಅವರು ಅವರು ಮಾಡಿರುವಂಥ ಸಾಧನೆ ಇದೆಯಲ್ಲ, ಅದು ತುಂಬಾ ದೊಡ್ಡ ಸಾಧನೆ.
झूमर ऑफ कर, वो भी ऑफ कर झूमर।
ಈ ಸಾಧನೆಗಿಂತ ಇನ್ನು ಯಾವ ಸಾಧನೆಯೂ ಇಲ್ಲ ಅಂತ ಅವ್ರನ್ನ ಗುರುತಿಸಿ ಅವರಿಗೆ ನಾಗರಿಕ ಸಮಾಜ ಏನು ಅವರಿಗೆ ಒಂದು ಗೌರವ ಕೊಡಬೇಕು, ಆ ಗೌರವವನ್ನು ತನ್ನ ಮನೆಗೆ ಕರೆದು ಅವರು ಕೊಡ್ತಾ ಇದ್ದಾರೆ. ಮತ್ತೆ ಈ ಈ ಸಂದರ್ಭದಲ್ಲಿ ಇದು ಅಗತ್ಯವಾಗಿದೆ. ಈಗ ನಮ್ಮ ಮೇಲೆ ಎಲ್ಲವೂ ಕೂಡ ಒಂದು ಆಪಾದನೆ ಇದೆ, ನಮ್ಮ ಮುಸ್ಲಿಂ ಹುಡುಗರು ಮತ್ತೆ ನಮ್ಮ ಸಕಲೇಶ್ಪುರದ ಹುಡುಗರು ತುಂಬಾ ಕೆಟ್ಟೋಗ್ಬಿಡ್ತಾ ಇದ್ದಾರೆ, ಸುಮ್ಮನೆ ಬೇರೆ ಬೇರೆ ದಾರಿ ಒಳಗಡೆ ಹೋಗ್ತಾ ಇದ್ದಾರೆ, ಅಮಲಿನ ಕಡೆ ಹೋಗ್ತಾ ಇದ್ದಾರೆ, ಅವರ ದೇಹ ದೇಹವನ್ನ ದಂಡಿಸ್ಕೊತಾ ಇದ್ದಾರೆ, ಆ ಥರ ಆಕರ್ಷಣೆ ಕಳ್ಕೊತಾ ಇದ್ದಾರೆ, ಇಲ್ಲ ಸಲ್ಲದ ದುಶ್ಚಟಗಳಿಗೆ ಹೋಗ್ತಾ ಇದ್ದಾರೆ, ಡ್ರಿಂಕ್ಸ್ ಮಾಡ್ತಾ ಇದ್ದಾರೆ, ಮತ್ತೆ ಏನೇನೋ ಮಾಡ್ತಾ ಇದ್ದಾರೆ ಅಂತ ಇದೆ. ಅವರಿಗೆ ನಾವು ಕೂಡ ಪ್ರಯತ್ನಗಳನ್ನ ಪಡ್ತಾ ಇದ್ದೀವಿ. ನಾವು ಮುಫೀದ್ ಆಗಿರ್ಬೋದು, ನಾವು ಮಂಜು ಆಗಿರ್ಬೋದು, ಎಲ್ಲರೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸಕಲೇಶ್ಪುರ ಒಂದು ಡ್ರಗ್ಸ್ ಮುಕ್ತ ಸಕಲೇಶ್ಪುರ ಆಗಬೇಕು, ಆರೋಗ್ಯವಂತ ಸಮಾಜ ಆಗಬೇಕು ಅಂತ ಹೇಳಿ ನಮ್ಮ ಎಲ್ಲ ಎಚ್ ಎಂ ವಿಶ್ವನಾಥ್ ಅವರಿಂದ ಹಿಡಿದು ಇಡೀ ಸಕಲೇಶ್ಪುರ ಏನೇನು ಪ್ರಯತ್ನ ಪಡ್ತಾ ಇದೆಯೋ ಆ ಪ್ರಯತ್ನಕ್ಕಿಂತ ಹೆಚ್ಚಾಗಿ ನೀವು ಸಾಧನೆ ಮಾಡಿ ಇದನ್ನ ತೋರಿಸಿದ್ರಿ. ಅದು ನನಗೆ ವೈಯಕ್ತಿಕವಾಗಿ ಖುಷಿಯಾಗಿರೋದು. ನಾ ಇವರಿಗೆ ಯಾಕೆ ಮುಸ್ಲಿಂ ಹೇಳ್ತಿದ್ರು, ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ. ನಾವು ಈಗ ನಾವು ಸಮಾಜಕ್ಕೆ ತೋರಿಸ್ಬೇಕಾಗಿರೋದೇ ಇದೆ. ನೀವು ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕು ಅಂದ್ರೆ ನಾವು ಈ ಥರ ಆರೋಗ್ಯವಂತ ಇರಬೇಕು, ಸ್ಪೋರ್ಟ್ಸಲ್ಲಿ ಹೋಗಬೇಕು ಅಂತ ಹೇಳಿ ಅಂತ. ನೀವು ಊರಿಗೆ ಕೀರ್ತಿ ತಂದಿದ್ದೀರಾ, ಒಂದು ಸಮಾಜಕ್ಕೂ ಕೂಡ ಒಂದು ಹೆಸರು ತಂದಿದ್ದೀರಾ, ಎಲ್ಲವೂ ಕೂಡ ತಂದಿದ್ದೀರಾ. ಹಾಗಾಗಿ
ನಮ್ಮನ್ನು ಹೆತ್ತಂಥ ತಂದೆ ತಾಯಿಗಳಿಗೆ ಆ, ಕೀರ್ತಿಯನ್ನು ತಂದಿದ್ದೀರಾ. ಮೊದಲನೇದಾಗಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮೆಹಬೂಬ್ ಅವರು ಹೇಳಿದಾಗೆ ಆ, ಇವತ್ತಿನ ದಿನಗಳಲ್ಲಿ ನಾವು ಎಲ್ಲನೂ ಕೂಡ ಆ, ಮರಿತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಕ್ರೀಡೆಗಳು ಅಂದ ತಕ್ಷಣವೇ ಆ, ಹಿಂದೆ ನಾವೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಗೋಲಿ ಆಡ್ತಿದ್ವಿ, ಜಿನಿ ಚಿನ್ನಿದಾಂಡು ಆಡ್ತಾಯಿದ್ವಿ, ಲಗೋರಿ ಆಡ್ತಾಯಿದ್ವಿ, ಮರಕೋತಿ ಆಡ್ತಾಯಿದ್ವಿ, ಈ ಥರದ್ದೆಲ್ಲ ಆಡ್ತಾಯಿದ್ವಿ. ಇದು ನಮ್ಮ ದೈಹಿಕ ಒಂದು ಬೆಳವಣಿಗೆಗೆ ಆ, ಶಕ್ತಿಯುತವಾಗಿರಲಿಕ್ಕೆ ಸಹಕಾರಿ ಆಗ್ತಿತ್ತು. ಆದರೆ ಇವತ್ತು ಎಲ್ಲವನ್ನೂ ಕೂಡ ಮೊಬೈಲ್ ಒಳಗಡೆ ತಂದ್ಬಿಟ್ಟು ಇವತ್ತು ಮಕ್ಕಳು ಮೊಬೈಲಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಕ್ರೀಡೆನ ಎಲ್ಲೋ ಒಂದು ಕಡೆ ಮರಿತಾ ಇದ್ದಾರೆ. ಹಾಗಾಗಿ ಇಂಥ ದಿನಮಾನಗಳಲ್ಲಿ ಒಂದು ಕ್ರೀಡಾ ಆಸಕ್ತಿಯನ್ನು ಮೈಗೂಡಿಸ್ಕೊಂಡು ಕ್ರೀಡೆಯಲ್ಲಿ ಭಾಗವಹಿಸಿ, ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಪದಕಗಳನ್ನು ಪಡೆಯೋದ್ರ ಮುಖಾಂತರ ಈ ಊರಿಗೆ, ಜಿಲ್ಲೆಗೆ ಮತ್ತು ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತಂದಂಥ ನಿಮ್ಮ ನಾಲ್ಕು ಜನಕ್ಕೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಮೆಹಬೂಬ್ ಅವರು ಹೇಳಿದಾಗೆ ಇವತ್ತು ಆ, ಕ್ರೀಡೆ ಯುವಕರಲ್ಲಿ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಈ ಬೇರೆ ಬೇರೆ ಚಟುವಟಿಕೆಗಳಿಗೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಅದು ಆಗಬಾರ್ದು. ಯಾವತ್ತು ನಾವೆಲ್ಲ ಒಂದು ಸಾಂಸ್ಕೃತಿಕ ವೇದಿಕೆ ಒಳಗಡೆ ಮತ್ತು ಈ ಕ್ರೀಡಾ ವೇದಿಕೆ ಒಳಗಡೆ ಬಂದಾಗ ನಾವು ಕೆಟ್ಟದ್ದನ್ನೆಲ್ಲ ಬಿಟ್ಟು ಒಂದು ಒಳ್ಳೆ ಸಮಾಜವನ್ನು ಕಟ್ಟಲಿಕ್ಕೆ ನಾವೆಲ್ಲರೂ ಕೂಡ ಆ, ಮುಂದಾಗ್ತೀವಿ. ಅದನ್ನು ನಾವು ಎಲ್ಲ ಮುಂದಿನ ನಮ್ಮ ಯುವ ಪೀಳಿಗೆಗೆ ಹೇಳೋಣ. ಆ ಯುವ ಪೀಳಿಗೆಗೆ ಇವರು ಮಾದರಿಯಾಗಿದ್ದಾರೆ ಇವತ್ತು. ಆ, ಅವರ ಹಾದಿನಲ್ಲಿ ಬೇರೆಯವರು ಕೂಡ ಆ, ಅರ್ಥ ಮಾಡಿಕೊಂಡು ಬೆಳೆದಾಗ ಈ ಸಮಾಜ ಮತ್ತು ನಾವು ದೇಶಕ್ಕೆ ಕೊಡ್ತಕ್ಕಂಥ ಕೊಡುಗೆ ಆಗಿರ್ತದೆ ಅಂತ ಹೇಳ್ತಾ, ಮತ್ತೊಮ್ಮೆ ಇಂತಹ ಒಂದು ಕ್ರೀಡಾ ಇದಕ್ಕೆ ಮುಫೀಜ್ ಅವರು ಸಹಕಾರ ನೀಡತಕ್ಕಂಥದ್ದು ತುಂಬ ಭಾಳ ಮುಖ್ಯ. ಯಾಕೆಂದರೆ ಇವತ್ತು ಪ್ರೋತ್ಸಾಹ ಆ, ಇಲ್ಲ ಅಂತಂದರೆ ಏನೂ ಮಾಡಲಿಕ್ಕಾಗಲ್ಲ. ಮತ್ತು ನಾವು ಏನು ಸಾಧನೆ ಮಾಡಿರ್ತಾರೆ ಅವ್ರನ್ನ ನಾವು ಗುರುತಿಸ್ಲಿಲ್ಲ ಅಂತಂದರೆ ಮುಂದೆ ಮತ್ತೆ ಇನ್ನೊಬ್ಬರು ಆ ರೀತಿ ನಾನು ಕೂಡ ಸಾಧನೆ ಮಾಡಬೇಕು ಅಂತಕ್ಕಂಥ ಮನೋಭಾವನೆಯೂ ಕೂಡ ಬರಲ್ಲ. ಹಾಗಾಗಿ ಆ, ಯಾರೇ ಆಗಿರಲಿ, ಸಾಧನೆ ಮಾಡಿದವರಿಗೆ ನಾವು ಗೌರವಿಸುವಂತಹ ಒಂದು ಕೆಲಸವನ್ನು ಮಾಡಬೇಕು. ಅಂಥ ಒಂದು ಕೆಲಸವನ್ನು ಮುಖಂಡರಾದಂಥ ಮುಫೀಜ್ ಅವರು ಮಾಡಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆ ಆಜಣ್ಣ ಇದ್ದಾರೆ, ಎಲ್ಲರೂ ಕೂಡ ಪ್ರಮುಖರು. ತಾವೆಲ್ಲರೂ ಕೂಡ ಆ, ಪ್ರೋತ್ಸಾಹ ನೀಡ್ತಾ ಇದ್ದೀರಿ. ಮುಂದೆನೂ ಕೂಡ ಇಂತಹ ಒಂದು ಕಾರ್ಯಕ್ರಮಗಳಿಗೆ ಆ, ಇಂತಹ.
ಕಾರ್ಯಕ್ರಮದಲ್ಲಿ ಪತ್ರಕರ್ತರ ಸಂಘದ ಅಧ್ಯಕ್ಷ ಜಾಯ್ಬಿ ಮಂಜು, ಪತ್ರಕರ್ತ ಮಲ್ನಾಡ್ ಮೆಹಬೂಬ್, ತರಬೇತಿದಾರ ಇಂದ್ರಜೀತ್ ಕಲ್ಕತ್ತಾ ಹಾಗೂ ಹಲವಾರು ಸಮಾಜ ಸೇವಕರು ಮತ್ತು ಕ್ರೀಡಾಭಿಮಾನಿಗಳು ಉಪಸ್ಥಿತರಿದ್ದರು. ಈ ಸಾಧನೆಗೆ ಕರ್ನಾಟಕದ ಜನತೆ, ವಿಶೇಷವಾಗಿ ಸಕಲೇಶಪುರದವರು ಹೆಮ್ಮೆ ವ್ಯಕ್ತಪಡಿಸುತ್ತಿದ್ದಾರೆ.